ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಆಕಳು ಬಂದ ನೋಡ್ರಿ. ಇವತ್ತಂತಲ್ಲ, ಡೈಲಿ ಬರ್ತಾವ್ರಿ. ನಮ್ಮ ಮನೆ ಮುಂದೆ ಒಂದು ನಾಲ್ಕೈದು ಆಕಳುಗಳು ಬರ್ತಾವ್ರಿ. ಮತ್ತು ನಮ್ಮ ಮನ್ಯಾಗ ಇತ್ತು ಹಾಕ್ತೀನಿ ರೀ. ಇದ್ದಿದ್ದಿಲ್ಲ ಅಂದ್ರೆ ಏನು ಅನ್ನ ಇರಲಿ, ಚಪಾತಿ ಇರಲಿ, ರೊಟ್ಟಿ ಇರಲಿ ಹಾಕ್ತೀನಿ ರೀ. ಮೊನ್ನೆ ರೊಟ್ಟಿ ಮಾಡಿದ್ನಲ್ಲ ರೀ ಯಜಮಾನ್ರ ಸಲಿಂದ ಏನು ಹಂಗೆ ಇದ್ದು ರೀ. ಅದಕ್ಕೆ ಬಂದಿವ್ರಿ ಆಕಳುಗಳು. ಅದಕ್ಕೆ ರೊಟ್ಟಿ ಹಾಕ್ಬೇಕಂತೇಳಿ ರೊಟ್ಟಿ ಹಾಕಿಟ್ಟು ನೋಡ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಆಗಿಬಿಡ್ತದೆ ರೀ ನನ್ಗೆ. ಈ ರೂಮಿಗೆ ಬಂದ ಹಿಡಿದು ಗುಬ್ಬಿಗಳು ಬರ್ತಾವ್ರಿ, ಆಕಳುಗಳು ಬರ್ತಾವ್ರಿ. ನಾನು ಹಾಕಲಿಲ್ಲ ಅಂದ್ರೆ ಹೋಗೋದೇ ಇಲ್ರಿ, ಅಲ್ಲಿ ಅಲ್ಲೇ ನಿಂತು ಬಿಡ್ತಾವ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗಿಬಿಡ್ತದೆ ರೀ. ಇವಾಗ ತಿನ್ಲಕತ್ತಾವ ನೋಡ್ರಿ. ಈಗ ರೀ ಯಜಮಾನ್ರು ನೀರು ತಂದು ಇಡ್ಲಕತ್ತಾರ ರೀ. ನೀರಿಂದ ಏನು ಪ್ರಾಬ್ಲಮ್ ಇಲ್ಲ ಬಿಡ್ರಿ, ಕುಡಿಯೋ ನೀರಿಂದ ಅಷ್ಟೇ ಪ್ರಾಬ್ಲಮ್ಮ. ಮತ್ತು ವಾಪಸ್ ನೀರೇನು ನಮ್ಮ ಮನ್ಯಾಗ ಕಂಟಿನ್ಯೂ ಇರ್ತಾರೆ, ಬೋರ್ ಅದ. ಅದಕ್ಕೆ ಒಂದು ಸ್ವಲ್ಪ ನೀರು ಇಟ್ಟೇವ್ರಿ. ಅವು ನೀರು ಕುಡಿಲಿಲ್ಲ ರೀ. ನಮ್ಮಂಥವ್ರು ನಮ್ಗೆ ಎಷ್ಟು ಅಂದ್ರೆ ಧಗ್ಗಿ ಅಂದ್ರೆ ಧಗ್ಗಿ ಅದ ರೀ. ಊಟ ನೀರು ಸಿಗಲಾಗ್ಯದ, ಭಾಳ ಅಂದ್ರೆ ಭಾಳ ಧಗ್ಗಿ. ಹಾಗೆ ಪ್ರಾಣಿಗಳು ನಾಯಿ ಬರಲಿ, ಗುಬ್ಬಿ ಬರಲಿ, ದನಗಳು ಬರಲಿ, ಇದೇ ರೀತಿಯೇ ನಾವು ನಮ್ಮ ಮನ್ಯಾಗ ಇದ್ದಿದ್ರಲ್ಲೇ. ನಾವೇನು ಭಾಳ ಶ್ರೀಮಂತ್ರು ಇಲ್ರಿ, ಭಾಳ ಅಂದ್ರೆ ಭಾಳ ಬಡವ್ರು ಇದ್ದೀವಿ ರೀ. ಇದ್ದಿದ್ರೊಳಗೆ ಎಲ್ಲ ಹಂಚಿ ಬಿಡ್ತೀವಿ ನೋಡಿರಿ ಫ್ರೆಂಡ್ಸ. ಅದು ಕೆಳಗೆ ಬಿದ್ದು ತಿನ್ಲಿಕ್ಕೆ ಬರ್ಲಾಗ್ಯದ ಅಂಥೇಳಿ ಯಜಮಾನ್ರು ತಿನ್ಸಕತ್ತಾರ ನೋಡ್ರಿ. ಫ್ರೆಂಡ್ಸ, ಇವಾಗ ನಾವು ತಯಾರು, ಏ ಚೀರ್ಬೇಡ, ತಯಾರಾಗಿ ಎಲ್ಲಿ ಹೊಂಟಿವಿ ಅಂತಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದ್ರಿ. ಯೂಟ್ಯೂಬರ್ ಸವಿತಾಕ್ಕ, ಸವಿತಾಕ್ಕ ಅಂತಾರ ನೋಡ್ರಿ ಯೂಟ್ಯೂಬರ. ನಮ್ಮ ಸೊಲ್ಲಾಪುರ ಒಳಗೆ ಇರ್ತಾರೆ. ನಮ್ಮ ಸೊಲ್ಲಾಪುರ ಒಳಗೆ ಹರ ರೀ. ಒಂದು ಮೂರ್ನಾಲ್ಕು ದಿನ ಐತ್ರಿ ಅವ್ರಿಗೆ ಭೇಟಿ ಆಗ್ಬೇಕು. ಮೂರ್ನಾಲ್ಕು ಸಲ ಅನ್ಕೊಂಡ್ರು ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಆಗಿದ್ದಿಲ್ಲ ರೀ. ಮೊನ್ನೆನೂ ಹೋಗ್ಬೇಕಂತ ಆಗಿದ್ದಿಲ್ಲ. ಇವಾಗ ಟೈಮ್ ಕೂಡ ಬಂದದ್ರಿ. ಯಜಮಾನ್ರು ಕರ್ಕೊಂಡ್ ಹೊಂಟಾರ, ಗಾಡ್ಯಾಗ ಕರ್ಕೊಂಡು ನಮ್ಗೆ ಹೊಂಟಿವಿ. ಒಟ್ಟು ಹರನ ಇಲ್ಲ ಗೊತ್ತಿಲ್ರಿ. ಆಲ್ರೆಡಿ ಅವ್ರಿಗೆ ಮೆಸೇಜ್ ಹಾಕಿನ್ರಿ, ಅಕ್ಕ ಹೊಂಟೀನ್ರಿ ಅಂತ. ಅವ್ರು ರಿಪ್ಲೈ ಮಾಡಿಲ್ರಿ. ಯೂಟ್ಯೂಬ್ ಒಳಗೆ ಅಡ್ರೆಸ್ನು ಹೇಳ್ಯಾರಿ, ಹುಡ್ಕೋತ ಹೋಗ್ಬೇಕ್ರಿ. ಇನ್ನ ನಮ್ಗೆ ಪೂರ್ತಿ ಅವ್ರ ಮನೆಗೆ ಗೊತ್ತಿಲ್ಲ ನಮ್ಗೆ. ಅದಕ್ಕೆ ಯಜಮಾನ್ರು ಕರ್ಕೊಂಡ್ ಹೊಂಟೀನ್ರಿ. ಅವ್ರು ಎಲ್ಲೆಲ್ಲದ ಅಂತೇಳಿ ಹುಡ್ಕೊಂತ ಹೋಗ್ಬೇಕ್ರಿ. ಬರ್ರಿ, ನಿಮ್ಗೆ ಎಲ್ಲೆಲ್ಲಿ ನಾವು ಅವ್ರ ಮನೆ ಹೊಂಟಿಲ್ಲಲ್ರಿ, ನಾವು ಯಾವ ರೀತಿ ಹುಡುಕಾಡ್ಕೊತ ಹೊಂತೀವಿ ಅಂತ ಶೇರ್ ಮಾಡ್ಕೊತೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡ್ರಿ. ಯೂಟ್ಯೂಬರ್ ಸವಿತಾಕ ಅಲ್ಲ, ಸವಿತಾ ಲೈಫ್ ಸ್ಟೈಲ್ ಅಂತದಾರ ಅವ್ರ ಯೂಟ್ಯೂಬ್ ಚಾನಲ್. ಸರಿ, ಹೊಂಟೀವಿ ನೋಡ್ರಿ ಇಲ್ಲಿ ಮೂರು ಮಂದಿ. ಫ್ರೆಂಡ್ಸ್, ಇದು ರೂಪಭವಾನಿ ಗುಡಿ ನೋಡ್ರಿ ಇಲ್ಲಿ. ಇಲ್ಲಿ ಗುಡಿ ಬಲ್ಲಿ ಅದತ್ರಿ ಅವ್ರ ಮನಿ. ಈ ಕಡೆ ಗುಡಿಯಿಂದ ಅಂತ್ರಿ. ಇದು ರೂಪಭವಾನಿ ಗುಡಿ ನೋಡ್ರಿ. ಇದನ್ನು ಬಂದು ತೋರಿಸ್ತೀವ್ರಿ ನಿಮ್ಗ. ಸೊಲ್ಲಾಪುರ ರೂಪಭವಾನಿ ಗುಡಿ ಇದು. ಹಾ, ಶಂಭ ಮಾಡಿ, ಜೈ ಜಿ ಶಂಭ ಮಾಡಿ. ಗಾಡ್ಯಾಗ ಇದೀವಲ್ರಿ, ಅಷ್ಟು ತೋರ್ಸೋದಾಗಲ್ಲ, ಇಲ್ಲಿ ಕಾಣಿಸಲ್ಲ. ಈ ಕಡೆ ಮುಂದಕ್ಕೆ ಹೋದ್ರೆ ಅವ್ರ ಮನಿ ಅದ ಅಂತ್ರಿ. ಬಂದೀವಿ ಆಲ್ರೆಡಿ ಸನಿ. ನೋಡ್ಬೇಕ, ನಾ ಅಲ್ಲಿ ಹೋದ್ ಬಳಕ ಹುಡುಕಾಡ್ಬೇಕಲ್ರಿ ಅವ್ರ ಮನಿ ಎಲ್ಲೆಲ್ಲ ಅದ ಅಂತ ಹೇಳಿ. ನಮಗೂ ಏನೋ ಅಡ್ರೆಸ್ ಪಕ್ಕ ಗೊತ್ತಿಲ್ರಿ, ಹುಡ್ಕಾಡಕತ್ತೀವಿ ನೋಡ್ರಿ.
काम करा, तुम्ही असंच जावा.
हां.
असंच तिकडं जायला रस्ता नाही आहे.
बंद आहे.
असंच ह्या रोडनं असं सरळ जायचं.
हां.
काय डीकेचं ऑफिस दिसतंय.
बर.
हे गल्ली पुढची हे दिसते ना, हे झाड असं त्या लाईनीला येते.
बर बर.
बरोबर आहे. हेच काढायला काढायला गेटच आहे, पण इथनं जायला रस्ता नाही आहे.
हां हां. हे मागचं गेट आहे का पुढचं आहे?
मागचं गेट आहे हे.
मागचं गेट आहे.
इथं पुढचं गेट आहे.
हे ओम ओम ओमकार नगर कुठं आलं ते?
सिद्धेश्वर बालक मंदिरच्या सांगतो सांगतो.
ओमकार
तुम्हाला जायचं कुठं?
ओमकार नगर म्हणजे
ओमकार नगर ना, सिद्धेश्वर शाळेच्या बॅक साईडला ओमकार नगर.
ಹಾಂ, ಅದೇ ಬ್ಯಾಕ್ ಸೈಡೇ ಅದಾರ ಅವ್ರ ಮನೆ.
पुन्हा जा.
इथनं आहे रोड आहे.
इथं आहे ना बघा, इथनं जावा, इथनं असं मारा, राईट मारा लगेच.
ಅಡ್ರೆಸ್ ಕೇಳಿ ಕೇಳಿ ಹೊಂಟಿವಿ ನೋಡ್ರಿ, ಎಲ್ಲೆಲ್ಲಿ ಹೋತು ಗೊತ್ತಿಲ್ಲ ನಾ. ಸೀಸನ್ ಅದಲ್ರಿ, ಎಲ್ಲ ಹಾದಿ ಬಂದ್ ಮಾಡ್ಬಿಟ್ರೆ ಮಂಟಪ ಹೊಡ್ದು ಮತ್ತು ಅವ್ರ ಅಣ್ಣವ್ರು ನೋಡಿರ್ತಾರ.
ಎಲ್ಲಾರು ಸುಲಿ ಪುಲಿ
ಒಬ್ರ ಅಡ್ರೆಸ್ ಹುಡುಕಾಡ್ಬೇಕಂದ್ರೆ ಸುಮ್ಮನೆ ಇಲ್ರಿ.
ಅಡ್ರೆಸ್ ಹುಡ್ಕಾಡ್ಬೇಕಂತ ಸುಮ್ಮನೆ.
ಹ್ಞೂ.
ನಮ್ಮ ಸೋಲಾಪುರ್ನ ಮಂದಿ ಹೋಗ್ತಾರೆ, ಹೆಂಗೆ ವಿಡಿಯೋ ಮಾಡತ್ತಾರ ಫುಲ್.
ಏ ಇಲ್ರಿ, ಭಾಳ ಮಂದಿ ಸ್ವಲ್ಪ ಯೂಟ್ಯೂಬ್ ಮಾಡೋರು. ಅದು ಮರಾಠಿ ಒಳಗೆ ಮಾತಾಡ್ತಾರೆ, ನಾವು ಇಷ್ಟು ಕನ್ನಡ ಮಾಡ್ತೀವಿ ಅಷ್ಟೇ.
ಹ್ಞೂ.
ಹ್ಞೂ. ಈ ಕಡೆ ಸೈಡ್ ಹೋತ್ರಿ. ಆಕಳುಗಳು ಆಡ್ ನಿಂತು ಅಂತ ಅಯ್ಯೋ ಪಾಪ ಬಿಸಿಲಾಗ.
ಸಿದ್ದೇಶ್ವರ ಸಾಲಿದಲ್ಲಿ ಓಂಕಾರ ನಗರ್.
ಓಂಕಾರ ನಗರ್ ಕೇಳಲ್, ಬ್ಯಾಕ್ ಸೈಡ್ ಅಂದ್ರಲ್ಲ.
ಇದು ಕಾಡೋದು.
ಯಾವ್ದ್ರಿ ಕಡಲ್ ಸ್ಕೂಲ್ ಅದು ರೀ?
ಇದು ಕಾಡೋದು ಬ್ಯಾಕ್ ಸೈಡ್.
ಬ್ಯಾಕ್ ಸೈಡ್ ಅಂದ್ರೆ ಇದೇನ್ರಿ ನಾ ಕಡದ?
ಇದು ಫ್ರಂಟ್ ಅದ.
ಓಂಕಾರ ನಗರ್ ಬ್ಯಾಕ್ ಸೈಡ್ ಅದೇ ಇದ್ರ ಹಿಂದೆ ಅದತ್ತಲ್ಲ, ಸಾಲಿ ಹಿಂದೆ. ಹ್ಞೂ, ಸ್ಕೂಲ್ ಬ್ಯಾಕ್ ಸೈಡ್ ಇದೆ ರೀ.
ಯಾನ ಸಾಲಿದ ಹಿಂದಿನ ಸೈಡ್ ಅದಲ್ಲ, ಮತ್ತೆ ಏನ್ ಸಾಲಿ ತಗೊಂಡು.
ಹ್ಞೂ, ನೋಡಮ್ ಇಲ್ಲೇ ಅಲ್ರಿ. ನಿಂದ್ರಿಸ್ ನೋಡ್ರಿ ಗಾಡಿ ಇಲ್ಲಿ ಯಾರಿಗೆ.
ರಿಪ್ಲೈ ಬಂದ ನೋಡೋರು.
ಅವ್ರು ಹೇಳಿ ಅಡ್ರೆಸ್ಸಿಗೆ ಬಂದೀವ್ರಿ ಫ್ರೆಂಡ್ಸ. ನೋಡ್ಬೇಕು, ಕೇಳ್ತೀನಿ ಇಲ್ಲಿ ಯಾರಿಗ್ರಿ. ಅವ್ರದ್ದು ಏನಂತಾರ ಅಡ್ರೆಸ್ಸನ್ನು ಏನಂತ ಗೊತ್ತಿಲ್ಲ ರೀ, ಬರೀ ಅಡ್ರೆಸ್ ಮ್ಯಾಗೆ ಬಂದೀವಿ.
कोण आहे? मावशी. इथं सविता म्हणून आहे कुठं? सविता. यूट्यूब करतात बघा ते यूट्यूब. तेव्हा तेच व्हिडिओ मध्ये इथलंच. हा, ये साईड का ये साईड. ಅಕ್ಕೋರು ಬಂದೆ ನೋಡ್ರಿ ಅಕ್ಕೋರ್ ಮನೆಗೆ. ನೋಡ್ಲತ್ತೀನಿ ರೀ ಅವ್ರು ಎಲ್ಲಾರ ಅಂತ. ಸೊ ಈಗ ಡೈಲಿ ವಿಡಿಯೋ ಮಾಡಿ ಹಾಕ್ತಾರಲ್ರಿ ಅವ್ರು, ಇಲ್ಲೇ ರೀ. ಅವ್ರ ಮನೆ ಅಂಗಳದಾಗ ಇದ್ದೀನಿ ರೀ ಫ್ರೆಂಡ್ಸ್ ಈಗ. ಅಕ್ಕ ಇದೀರಿ? ಅಕ್ಕ ಆರಾಮಿದ್ದೀರಿ? ಎಷ್ಟು ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಅಕ್ಕನ ಮನೆ ಬಂದ ಬಳಿಕ ಏನೇನು ಆಯಿತು ಏನೇನಿಲ್ಲ ಅಂತ ಮುಂದಿನ ವ್ಲಾಗ್ ಒಳಗೆ ನಿಮಗೆ ಶೇರ್ ಮಾಡ್ಕೊತೀನಂತ್ರಿ. ಯಾಕಂದ್ರೆ ಭಾಳ ಲೆಂತ್ ಆಗಿಬಿಡುತ್ತಲ್ರಿ, ಅದಕ್ಕೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. Bye friends.